Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಬಂದು ದೀಪಾವಳಿ ವ್ಲಾಗು. ಅಪ್ಲೋಡೇ ಮಾಡೋಕ್ಕಾಗಿರಲಿಲ್ಲ ನೋಡಿ, ಫುಲ್ ಬ್ಯುಸಿ ಇರೋದ್ರಿಂದ ಎಡಿಟ್ ಮಾಡಿರಲಿಲ್ಲ. ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಮಾರ್ನಿಂಗ್ ಎದ್ದು ಬೆಳಗ್ಗೆ 6, 6:30 ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ, ನಾವು ಈ ಥರ ಹಬ್ಬಗಳಿದ್ದಾಗ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ನೋಡಿ, 6 ಗಂಟೆ, ಇನ್ನೂ 6:30ನೂ ಆಗಿರಲಿಲ್ಲ, ಸಾರಿ, 6 ಗಂಟೆ ಟೈಮು. ಸೊ ನಾವು 4:30ಗೆ ಎಲ್ಲ ಎದ್ದಿದ್ವಿ ಮಾರ್ನಿಂಗು. ಸೊ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡು, ಇನ್ನೂ ಪೂಜೆ ಮಾಡಿರಲಿಲ್ಲ, ಬಟ್ ರೆಡಿ ಮಾಡಿದ್ದೆ. ಹಾಗಾಗಿ ಹೊರಗಡೆ ಎಲ್ಲ ಫಸ್ಟು 6 ಗಂಟೆ ಆಯ್ತಲ್ಲ, ದೀಪ ಹಚ್ಬಿಟ್ಟು ಬರೋಣ ಅಂತ ಹೊರಗಡೆ ಎಲ್ಲ ದೀಪ ಹಚ್ತಾ ಇದ್ವಿ. ನಮ್ಮ ಅತ್ತೆ ರಂಗೋಲಿ ಎಲ್ಲ ಬಿಡಿಸಿ ಎಲ್ಲ ಬಾಗಿಲೆಲ್ಲ ತೊಳೆದು ಎಲ್ಲ ಮಾಡಿದರು. ಮತ್ತು ನೆಕ್ಸ್ಟು ನಾವು ಸಂಜೆ ಎಡೆಗೆ ದೋಸೆನ ಮಾಡಬೇಕು. ಹಾಗಾಗಿ ಅಷ್ಟರಲ್ಲಿ ಕರೆಂಟ್ ಕೂಡ ಬಂದಿರೋದ್ರಿಂದ ದೋಸೆ ಹಿಟ್ಟಿಗೆಲ್ಲ ರುಬ್ಬಿಟ್ಟು ಎಲ್ಲ ಕೆಲಸನೂ ಮುಗಿಸಿದ್ದಾಯಿತು. ನೆಕ್ಸ್ಟು ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡ್ಕೊಂಡ್ವಿ. ಅಂದರೆ ಹಬ್ಬದ ದಿನ ಅಂತ ಅಂದರೆ ಮನೆ ನೀಟಾಗೇ ಇರುತ್ತೆ. ಹಬ್ಬ ಮುಗಿದ ಮೇಲೆ ಯಾವ ಥರ ಆಗುತ್ತೆ ಅಂತ ನಿಮಗೇನು ಹೇಳಬೇಕಾಗಿಲ್ಲ. ಸೊ ನೋಡಿ, ಹಿಂದೆ ಇಲ್ಲಿ ಅಡುಗೆನ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕೆ ಅಂತಂದರೆ ಅಡುಗೆ ಮನೆ ಮಾಡಿದ್ರೆ ಫುಲ್ ಎಲ್ಲ ಮತ್ತೆ ಮಿಕ್ಸಿ ಆಗಿಬಿಡುತ್ತೆ, ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡು ಅಡುಗೆನ ಪಲಾವ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಅಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ತರಕಾರಿ ಎಲ್ಲನೂ ಕೂಡ. ಮತ್ತು ಏನಾದರೂ ಸ್ವೀಟ್ ಮಾಡೋಣ ಅಂದರೆ ಬಾದುಷ ಮಾಡೋಣ ಅಂತ ಅಂದ್ಕೊಂಡು ಮೈದಾನೂ ಕೂಡ ಎಲ್ಲ ನೆನೆ ಹಾಕಿ ಇಟ್ಕೊಂಡಿದ್ದೆ. ಮಾಡಿ ತಿಂಡಿ ತಿಂದು, ತಿಂಡಿಗೆ ಅಂತ ಹೇಳಿಬಿಟ್ಟು ಪಲಾವ್ ಮಾಡಿದ್ದೆ. ತಿಂಡಿ ಎಲ್ಲ ತಿಂದು ಆಗ ಸ್ವಲ್ಪ ಫ್ರೀ ಆಗಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸಗಳಿದೆ ಮಾಡಬೇಕು. ಸೊ ನನ್ನ ಮಗಳಿಗೆ ಸ್ನಾನ ಮಾಡಬೇಕು. ಏಯ್ ಒಂದು ನಿಮಿಷ ಇರಿ, ತೋರಿಸ್ತೀನಿ ಏನು ಕಿತಾಬ್ ಇಲ್ಲಿ ಹಿಂಗೆ ಮಾಡ್ತಾಳೆ. ನಾನಿಲ್ಲಿ ಪಾಪು ನೋಡಿ, ಪೂಜೆ ಎಲ್ಲ ಮುಗಿಸಿ ಆಯಿತು ಬೆಳಗ್ಗೆನೆ. ಸೊ ಇವಾಗ ಏನಂದರೆ ಸ್ವಲ್ಪ ಟೈಮ್ ಆದಮೇಲೆ ಪೂಜೆ ಮಾಡಬಾರ್ದಲ್ವ, ಮತ್ತು ಟೈಮ್ ಆದಮೇಲೆ ಪೂಜೆ ಮಾಡಿದ್ರೆ ಏನೋ ಅಂದರೆ ಅಷ್ಟೊಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ನನಗೆ ಅನಿಸಲ್ಲ. ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಿ. ಸೊ ಇವಾಗ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಆಮೇಲೆ ಸಿಗ್ತೀನಿ. ಅದಾದಮೇಲೆ ನಾನು ನವೀನ್ ಅವರು ದೇವಸ್ಥಾನಕ್ಕೆ ಹೋಗ್ಬರೋಣ, ಮತ್ತು ನಮ್ಮ ಚಿಕ್ಕತ್ತೆ ಮಗ ಇವನು. ಸೊ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅಂದರೆ ನಮ್ಮೂರಲ್ಲಿ ಇದೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ, ಬಟ್ ಅಲ್ಲಿ ಪೂಜೆ ಮಾಡೋಕ್ಕೆ ಇರಲ್ಲ ಯಾರು ಅಂತ ಅಂದ್ಕೊಂಡು ಪಕ್ಕದೂರಲ್ಲಿ ಇದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದುಬಿಡೋಣ ಪೂಜೆ ಮಾಡಿಸ್ಕೊಂಡು ಅಂತ ಹೊರಟಿದ್ದೀವಿ. ಅಂದರೆ ಹಬ್ಬದ ದಿನ ಹೋಗಲೇಬೇಕಲ್ವ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದ್ರೇ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಅಲ್ಲಿ ನವೀನ್ ಅವರು ಏನು ಹೇಳ್ತಾ ಇದ್ದಾರೆ ಅದನ್ನೇ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಇವಾಗಂತೂ ಈ ಥರ ಎದ್ದು ನಿಂತ್ಕೊಂಡು ಹೋಗೋದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಕೂರೋದೇ ಇಲ್ಲ ಕೆಳಗಡೆ, ಈ ಥರ ನಿಲ್ಲಿಸ್ಕೊಂಡೇ ಇರಬೇಕು. ಹಾಗಾಗಿ ಅವರಲ್ಲಿ ಹೋಗೋರ್ನೆಲ್ಲ ಅಯ್ಯ ಅಂದ್ಕೊಂಡು ಹುಷಾರಂತ ಅಂದ್ಕೊಂಡು ಮಾತಾಡ್ಕೊಂಡು ಬರ್ತಿದ್ಲು. ಅಂದರೆ ವೀಡಿಯೋ ಅಷ್ಟು ಇದು ಒಳಗಡೆ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ ಅಂತ ಅನಿಸುತ್ತೆ.
Может.
ನೋಡಿ, ದೇವಸ್ಥಾನದ ಹತ್ರ ಬಂದ್ವಿ. ಅಂದರೆ ಫಸ್ಟು ದೇವಸ್ಥಾನ ಕ್ಲೋಸ್ ಆಗಿತ್ತು, ಯಾರೂ ಇರಲಿಲ್ಲ ಅಂತ. ಅದಾದಮೇಲೆ ನಾವು ಅಲ್ಲಿ ದೇವಸ್ಥಾನದ ಪಕ್ಕನೇ ಅವ್ರ ಮನೆ ಇರೋದ್ರಿಂದ ನಾವು ಕೇಳಿದ್ದಕ್ಕೆ ಡೋರ್ ಓಪನ್ ಮಾಡಿಕೊಟ್ರು, ಪೂಜೆ ಮಾಡ್ಕೊಳ್ಳಿ ಒಳಗಡೆ ಹೋಗಿ ಅಂತ. ಸೊ ಒಳಗಡೆ ಅಂದರೆ ಪೂರ್ತಿ ಗರ್ಭಗುಡಿ ಇರುತ್ತಲ್ಲ, ಸೊ ಅಲ್ಲಿ ಗಂಟ ಏನು ಎಂಟ್ರಿ ಇಲ್ಲ, ಜಸ್ಟ್ ಆ ಹೊಸ್ಲು ಏನಿದೆ ಅದರಿಂದ ಸ್ವಲ್ಪ ಮುಂದೆ ಹೋಗಿ ಪೂಜೆ ಮಾಡ್ಕೊಬೇಕು. ಹಾಗಾಗಿ ಬೇಡ, ಹೊರಗಡೆನೇ ಪಾದದ ಹತ್ರನೇ ನೀಟಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೊರಗಡೆನೇ ಪೂಜೆ ಮಾಡ್ಕೊಂಡ್ವಿ. ಒಂಥರ ಸಮಾಧಾನ ಅನ್ನಿಸ್ತು, ಖುಷಿ ಅಂತ ಅನ್ನಿಸ್ತು. ನೀಟಾಗಿ ಪೂಜೆ ಮಾಡ್ಕೊಂಡ್ವಿ, ಯಾರೂ ಕೂಡ ಇರಲಿಲ್ಲ ಅಷ್ಟು. ಅಂದರೆ ರಶ್ಶು ಆ ಥರ ಏನು ಗಲಾಟೆ ಆ ಥರ ಏನೂ ಅನ್ನಿಸ್ತಿಲ್ಲ, ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ಹೊರಗಡೆ ಕಾರ್ನ ನಿಲ್ಲಿಸು, ಕಾರ್ಗೂ ಕೂಡ ಪೂಜೆ ಮಾಡೋಣ ಅಂತ.
ಚಿನ್ನಿ.
ಅದಕ್ಕೂ ನಾವು ಯಾವಾಗಲೂ ಇವಾಗಲೇ ಅಂತಲ್ಲ, ಸೊ ಯಾವಾಗ ದೇವಸ್ಥಾನಕ್ಕೆ ಹೋದರೂ ಕೂಡ ಕಾರಿಗೂ ಪೂಜೆ ಮಾಡೇ ಮಾಡ್ತಾರೆ ನವೀನ್ ಅವರು. ಸೊ ನಾನು ಹಾಗೇನೆ ಆ ಪೂಜೆನ ಮಾಡಿದೆ. ನನ್ನ ಮಗಳು ನೋಡಿ ಎಲ್ಲಿ ನೋಡ್ತಾ ಇದ್ಲು, ಹಂಗೇನೆ ದೃಷ್ಟಿ ಇಟ್ಟು ನೋಡ್ತಾ ಇದ್ದಾಳೆ ಏನು ಮಾಡ್ತಿದ್ದಾರೆ ಅಂತ. ಅಂದರೆ ಅವಳು ಹಂಗೆ ದೇವರಿಗೆ ಕೈ ಮುಗಿ ಅಂದರೆ ನೀಟಾಗಿ ಕೈ ಮುಗಿತಾಳೆ. ಬಟ್ ಅಲ್ಲಿ ಏನೋ ಗೊತ್ತಿಲ್ಲ, ತೋರಿಸ್ಲಿಲ್ಲ. ಎಷ್ಟೇ ಕೈ ಮುಗಿ ಅಂತ ಹೇಳಿದ್ರು ಕೂಡ ಅದನ್ನೇನು ಮಾಡಲೇ ಇಲ್ಲ. ಇದು ನನ್ನ ತಮ್ಮ ವೀಡಿಯೋ ಮಾಡಿರೋದು ಅನಿಸುತ್ತೆ ನೋಡಿ, ಅಲ್ಲಿ ಕರೆಕ್ಟಾಗಿ ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ.
ಹಂಗೆ ತಗೊಂಡು ಕೈಯಲ್ಲಿ ಸಾಕು. ಅಲ್ಲಿ ಕಾಲ್ ಮೇಲೆ ಐತಲ್ಲ ತಗೊಂಡೋಗಲ್ಲ, ಅದ್ರ ಮೇಲೆ ತಗೊಂಡೋಗಲ್ಲ ಸಾಕು. ಒಂಚೂರು ಚೂರ ಮುಂದೆ ಗಣಪತಿ.
ಇವರು ಬಂದು ನಮ್ಮ ಅತ್ತೆನ ಅಕ್ಕ ಇವರು. ಸೊ ಇವರು ಬಂದಿದ್ರು, ಇವ್ರೂ ಅಲ್ಲೇ ಪಿಕ್ ಮಾಡಿಕೊಂಡು ಜೊತೆಲೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ.
ಮುಂದಕ್ಕೂ ಇಲ್ಲಿ ಮುಂದೆ ಐತಲ್ಲ ತಗೊಳ್ಳೋ. ಹಾಂ.
ಅವರು ನೆಕ್ಸ್ಟು ನಾವು ಪೂಜೆ ಎಲ್ಲ ಆದಮೇಲೆ ಅವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಹೊರಗಡೆ ಕಾರ್ ನಿಲ್ಲಿಸಿದ್ವಿ. ಅಲ್ಲಿಗೂ ಕಾರಿಗೆ ಪೂಜೆ ಮಾಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕತ್ತೆ ಮಗ ಇದ್ದರು. ಸೊ ಅವನು ಹೋಗಿ ಹೊರಗಡೆ ಪೂಜೆ ಮಾಡ್ತೀನಿ ಇರು ಅಂತ ಅಂದ್ಕೊಂಡು ಕಾರ್ ಹತ್ರ ಹೊರಟಿದ್ದ. ಇನ್ನು ಅದಾದಮೇಲೆ ದೇವಸ್ಥಾನದಿಂದ ಬಂದು 3 ಗಂಟೆಯಿಂದ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ 7 ಓ ಕ್ಲಾಕ್ ಅಥವಾ 7:30 ಅಷ್ಟರಲ್ಲಿ ಅಡುಗೆ ಎಲ್ಲ ಮುಗ್ದಿರಬೇಕು, ಎಡೆ ಎಲ್ಲ ಇಟ್ಟು. ಹಾಗಾಗಿ ಬೇಗನೆ ಆ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಆ ಅಡುಗೆ ಮಾಡೋ ಗಾಬರೀಲಿ ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಯಾವುದನ್ನೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ನೆಕ್ಸ್ಟು ಈ ಥರ ಪಕ್ಷ ಇಡ್ತೀವಿ ನೋಡಿ ನಮ್ಮ ಕಡೆ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಇಡ್ತಾರೆ. ಸೊ ನಮ್ಮ ಮನೇಲಿ, ನಮ್ಮ ಯಜಮಾನ್ರ ಮನೇಲಿ ಈ ಥರ ಇಡ್ತಾರೆ. ಅದನ್ನೆಲ್ಲ ಎಡೆ ಇಟ್ಟು ಪೂಜೆ ಎಲ್ಲ ಮುಗಿಸಿದ್ವಿ.
ಗೈಸ್, ಇವಾಗ ಆಯಿತು ಗೈಸ್, ಎಲ್ಲ ನಿಮಿಷ ಎಲ್ಲ ಪೂಜೆ ಮುಗಿಸಿ ಇವಾಗ ಆಯಿತು. ನೆಕ್ಸ್ಟು ಊಟಕ್ಕೆ ಹಾಕ್ಕೊಡ್ಬೇಕು. ಏಯ್ ನೋಡು ಪಾಪ, ಹಾಯ್ ಮಾಡು, ಹಾಯ್, ಇಲ್ಲಿ ಇಲ್ಲಿ ಹಾಯ್. ವಿಡಿಯೋನೇ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಡುಗೆ ಮಾಡೋದನ್ನೆಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟಿದೆ ಹಾಗಾಗಿ. ಸೊ ಇಲ್ಲಿ ಪಾಪ ಇಲ್ಲಿ. ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ನಾನ್ ವೆಜ್, ನಿನ್ನೆ ಬಂದು ಸಿಹಿ ಊಟ ಆಯಿತು. ಸೊ ಇವತ್ತು ಬಂದು ನಾನ್ ವೆಜ್ಜು. ನನ್ನ ಮಗಳನ್ನ ಮಲಗಿಸಿದ್ದೀನಿ. ಸೊ ಫ್ಯಾನ್ ಹಾಕಿದ್ದೀನಿ ನೋಡಿ, ಸೌಂಡ್ ಕೇಳಿಸ್ತಾ ಇದ್ವಿ ಇಲ್ವೋ ಗೊತ್ತಿಲ್ಲ ನಾನು ಮಾತಾಡ್ತಾ ಇರೋದು. ಸೊ ಎಲ್ಲ ಬಂದಿದ್ದಾರೆ. ನಾ ಬೆಳಗ್ಗೆಯಿಂದ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಆಗಿಬಿಟ್ಟಿದೆ. ಹಾಗಾಗಿ ಇವಾಗ ನೆನಪಿಸ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ನವೀನವರೆಲ್ಲ ಹೊರಗಡೆ ಇದ್ದಾರೆ. ನಮ್ಮದು ಊಟ ಎಲ್ಲ ಆಯಿತು, ಇನ್ನು ಬಂದವ್ರಿಗೆ ಊಟ ಬಡಿಸಿ ಕಳಿಸ್ಬೇಕು. ಸೊ ಒಂದು ನಿಮಿಷ ತೋರಿಸ್ತೀನಿ ಹೊರಗಡೆ. ಇಲ್ಲಿ ನಮ್ಮ ಪಾಪು ಮರಿನ ಮಲಗಿಸಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ಮೆಸ್ಸಿ ಆಗಿದೆ ಅಂದರೆ ರೂಮು, ಯಪ್ಪ, ಫುಲ್ಲು ಗಲೀಜಾಗ್ಬಿಟ್ಟಿದೆ ನೋಡಿ. ನನ್ನ ಡ್ರೆಸ್ ಹೇಗಿದೆ.
ಸೊ ಹೊರಗಡೆ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ನೋಡಿ, ಊಟ ಎಲ್ಲ ಮುಗಿಸಿ. ಸೊ ಇವತ್ತಿನ ಡೇ ಹೀಗಿತ್ತು, ತುಂಬಾ ಚೆನ್ನಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನೋಡಿ, ಮನೆಯೆಲ್ಲ ಫುಲ್ ಖಾಲಿ ಒಳಗಡೆ, ಯಾಕೆಂದ್ರೆ ಎಲ್ಲ ಹೊರಗಡೆ ಇದ್ದರು. ಸೊ ಹಾಗಾಗಿ thank you guys.